ಲೋಕಸಭಾ ಚುನಾವಣೆ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಅಭ್ಯರ್ಥಿಯಾದಂತ ಕೆ ವಿ ಗೌತಮ್ ಅವರ ಪ್ರಚಾರಕ್ಕಾಗಿ ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂತ ನಮ್ಮ ಸಿದ್ದರಾಮಯ್ಯ ಅವರು ಬಂದಿದ್ದಾರೆ. ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ನೂರು ದೇವರಿಗೆ ನಮಸ್ಕಾರ ಮಾಡೋ ಬದಲು ತಿರುಪತಿ ವೆಂಕಟರಮಣ ಸ್ವಾಮಿಗೆ ಒಂದು ನಮಸ್ಕಾರ ಹಾಕಿದ್ರೆ ಸಾಕು, ನೂರು ಜಾಗದಲ್ಲಿ ಹುಡ್ಕೋಬಹುದು ಒಂದೇ ಜಾಗದಲ್ಲಿ. ಇವತ್ತು ಕರ್ನಾಟಕದ ರೈತರಾಗಲಿ, ಕರ್ನಾಟಕದ ಮಹಿಳೆಯರಾಗ್ಲಿ, ಕರ್ನಾಟಕದ ಉದ್ಯಮವರು ಯಾರೇ ಆಗ್ಲಿ, ಇವತ್ತು ಒಂದೇ ಒಂದು ನಮ್ಮ ಸಿದ್ದರಾಮಯ್ಯ ಅವರು ಇವತ್ತು ಮುಖ್ಯಮಂತ್ರಿಯಿಂದ ಎಷ್ಟು ಜನಕ್ಕೆ ಎಷ್ಟು ಉಪಯೋಗ ಆಗಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿದೆ. ನಾನು ಜಾಸ್ತಿ ಮಾತಾಡಕ್ ಹೋಗುದಿಲ್ಲ. ಮುಳಬಾಗಿಲು ಜನದ ಬಗ್ಗೆ ನನಗೆ ಗೊತ್ತಿದೆ ಚೆನ್ನಾಗಿ. ಇಪ್ಪತ್ತ ನಾಲ್ಕು ವರ್ಷಗಳಿಂದ ನಿಮ್ಮ ಹತ್ರ ನೋಡಿದೀವಿ, ಏನು ಹೆಂಗೆ ಯಾವ ತರ ಅಂತ ಎಲ್ಲ ಗೊತ್ತಿದೆ ನಿಮ್ ಬಗ್ಗೆ ಎಲ್ಲ. ಆದ್ರೆ ಇವತ್ತು ಕಾಂಗ್ರೆಸ್ ಪಕ್ಷವನ್ನ ಹಸ್ತದ ಗುರುತಿಗೆ ಇಪ್ಪತ್ತಾರನೇ ತಾರೀಕು ನಿಮ್ಮೆಲ್ಲರೂ ಅತಿ ಹೆಚ್ಚು ಮತವನ್ನು ಕೊಟ್ಟು ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಬೇಕು ಅಂತ ನಿಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ತೀನಿ. ನಿಮ್ಗೆ ಯಾವತ್ತೂ ನಾನು ಹೇಳಿದ್ದೀನಿ, ನಿಮ್ಗೆ ಕಾಯುವಂತ ಮನುಷ್ಯ ನಾನೇ. ಖಂಡಿತವಾಗ್ಲೂ ಯಾವತ್ತಿದ್ದು ನಿಮ್ಗೆ ಕಾಯ್ತೀನಿ, ಯಾವತ್ತಿದ್ದು ನಿಮ್ ಜೊತೆಯಲ್ಲಿ ಇರ್ತೇನೆ. ನಿಮಗೆ ಕಾದು ನಿಮ್ಮ ಕಷ್ಟ ಸುಖಗಳು ಎಲ್ಲವನ್ನು ನೋಡುವಂತ ಕೆಲಸ ನಾನು ಇವತ್ತರೆಗೂ ಮಾಡ್ತಾ ಇದ್ದೇನೆ. ಇನ್ನು ಈಗ ನಮ್ಮ deputy C M D K Shivakumar ನಾನು ಹೇಳಿದ್ರು, ನಾನು ಒಂದು ಹೇಳ್ತೀನಿ, ಅವ್ರು ಹೇಳಿದ್ದಕ್ಕೆ, ಯಾಕಂದ್ರೆ ತೆನೆಯಲ್ಲಿರ್ಬೇಕು ಇದಿರ್ಬೇಕು ಅಂತ ಚೆನ್ನಾಗಿ ಅರ್ಥ ಮಾಡ್ಕೊಳ್ರಿ. ಆಕಾಶಕ್ಕೆ ನಕ್ಷತ್ರಗಳ ಚಂದ, ಭೂಮಿಗೆ ಹಸಿರು ಚಂದ, ನವಿಲಿಗೆ ನಾಟ್ಯ ಚಂದ, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿರುವಂತ ಕೈ ಚಂದ. ಯಾವತ್ತೂ ನಾವು ಕೈಯನ್ನ ಮರಿಬಾರ್ದು. ಗಂಡಸರು ತಲೆ ಬಾಚ್ಬೇಕಂದ್ರೆ ಕೈ ಬೇಕು, ಊಟ ಮಾಡ್ಬೇಕಂದ್ರೆ ಕೈ ಬೇಕು, ನಮ್ಮ ಹೆಣ್ಮಕ್ಳು ಬಟ್ಟಿಟ್ಕೋಬೇಕಂದ್ರೆ ಕೈ ಬೇಕು, ಹೆಣ್ಮಕ್ಳು ತಲೆ ಬಾಚ್ಬೇಕಂದ್ರೆ ಕೈ ಬೇಕು. ಆದ್ರೆ ಕೊನೆ ಹೊತ್ತು ಮಹಿಳೆ ಕೊನೆ ಬಂದ್ಬಿಟ್ಟು ಗದ್ದೆನಲ್ಲಿದ್ರೆ ಚಂದಾಗಿರುತ್ತೆ ಸರ್, ರೋಡ್ ಬಂದ್ರೆ ಚೆನ್ನಾಗಿರ್ತದ. ತಾವರೆ ಬಂದ್ಬಿಟ್ಟು ನಮ್ಮ ಕೆರೆಯಲ್ಲಿದ್ರೆ ಚೆನ್ನಾಗಿರ್ತದೆ ನೋಡಕ್ಕೆ, ಅದು ನೋಡಕ್ ಬಂದ್ರೆ ಚೆನ್ನಾಗಿತ್ತು. ಒಂದು half an hour one hour ಅಲ್ಲಿ ಬಾಡ ಹೋಗ್ಬಿಡ್ತದೆ ಅದು. ಆದ್ರಿಂದ ತಾವೆಲ್ಲರಲ್ಲಿ ನಾನು ಅಕ್ಕ ತಂಗಿಯರಲ್ಲಿ ತಾಲೂಕಿನ ಜನ ಎಲ್ಲರಲ್ಲಿ ಮನವಿ ಮಾಡ್ತೀನಿ, ನೀವೆಲ್ಲರೂ ಇಪ್ಪತ್ತಾರನೇ ತಾರೀಕು ನಿಮ್ಮ ಮೇಲೆ ನಂಬಿಕೆ ಇದೆ. ಇಡೀ ಜಿಲ್ಲೆಯಲ್ಲಿ ಮುಳಬಾಗಿಲು ತಾಲೂಕು ಮೇಲೆ ನಮ್ಮ ಸಿದ್ದರಾಮಯ್ಯ ಅವರು ಆಗ್ಬೋದು, ನಮ್ಮ ಡಿ ಕೆ ಸಾಹೇಬ್ರಾಗ್ಬೋದು, ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರು, ನಮ್ಗೆಲ್ಲರೂ ನಿಮ್ಮ ಮೇಲೆ ಒಂದು ನಂಬಿಕೆ ಇಟ್ಟಿದ್ರೆ ಮುಳಬಾಗಿಲಲ್ಲಿ ಒಳ್ಳೆ ಮೆಜಾರಿಟಿ ಬರುತ್ತೆ ಅಂತ. ಆ ಗೌರವ ಘನತೆಯನ್ನ ಕಾಪಾಡಿ ನೀವೆಲ್ಲರೂ ಇಷ್ಟೊಂದು ಜನ ಇವತ್ತು ಆರ್ಗನೈಸ್ ಮಾಡಿದ್ದಕ್ಕೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನೀಲಕಂಠಣ್ಣವರು, ಅನಾನಣ್ಣವರು, ರಾಮಲಿಂಗಾರೆಡ್ಡಿ ಅವರು, ಮುಖ್ಯವಾಗಿ ನಮ್ಮ ಆದಿನಾರಾಯಣ ಅವರು ರಾತ್ರಿ ಎಲ್ಲ ಮಲಗೇ ಇಲ್ಲ ಪಾಪ ಆದಿನಾರಾಯಣ, ಕೆಲಸ ಮಾಡ್ಕೊಂಡು ಇದ್ಬಿಟ್ರು. ಅವರಿಗೆ ನಿಮ್ಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ, ಕಾಂಗ್ರೆಸ್ ಪಕ್ಷಕ್ಕೆ ಓಟು ಕರ್ನಾಟಕಕ್ಕೆ ಜಯವಾಗುತ್ತೆ, ಕಾಂಗ್ರೆಸ್ ಪಕ್ಷಕ್ಕೆ ಓಟು ಕರ್ನಾಟಕಕ್ಕೆ ಜಯವಾಗುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಈಗ ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಗುರುಗಳಾದಂತ ಸಿದ್ದರಾಮಯ್ಯ ಅವರು ಮಾತಾಡ್ತಾರೆ ಅಂತ ತಾವರಲ್ಲಿ ಮನವಿ ಮಾಡ್ಕೊಳ್ತೇನೆ.